Rajashekhar Jamadandi ಅವರಿಂದ.
ನಾವು ದಿನನಿತ್ಯ ಏನು ಯೋಚಿಸುತ್ತೇವೆಯೋ ಅದೇ ಆಗುತ್ತೇವೆ. ಯದ್ಭಾವಂ ತದ್ಭವತಿ. ಒಳ್ಳೆಯದನ್ನು ಆಲೋಚಿಸಿದರೆ ಒಳ್ಳೆಯದು, ಕೆಟ್ಟದ್ದನ್ನು ಆಲೋಚಿಸಿದರೆ ಕೆಟ್ಟದ್ದು. ನಮ್ಮ ಭಾವನೆಗಳು ಜೀವನದಲ್ಲಿ ಹೇಗಿರುತ್ತವೆಯೋ ಅದೇ ರೀತಿ ನಮ್ಮ ಬದುಕು ರೂಪುಗೊಳ್ಳುತ್ತದೆ. ಸಕಾರಾತ್ಮಕ ಚಿಂತನೆಗಳು ಉತ್ತಮ ಹಂತಕ್ಕೆ ಕೊಂಡೊಯ್ದರೆ ನಕಾರಾತ್ಮಕ ಚಿಂತನೆಗಳು ಅನೇಕ ತೊಂದರೆಗಳನ್ನು ಸೃಷ್ಟಿಸುತ್ತವೆ. ಹಿಂದೆ ಹಿರಿಯರು ಮಕ್ಕಳಿಗೆ ಮನೆಯಲ್ಲಿ ನಿತ್ಯ ಆಧ್ಯಾತ್ಮದ ವಿಚಾರಗಳನ್ನು, ಮಹಾತ್ಮರ ವಿಚಾರಗಳನ್ನು ಮತ್ತೆ ಮತ್ತೆ ಹೇಳುತ್ತಿದ್ದರು. ಅದೇ ರೀತಿ ಮಕ್ಕಳೂ ಸಹ ವಯೋಸಹಜ ಹಿರಿಯರಂತೆ ತಾವೂ ಬೆಳೆದು ದೊಡ್ಡವರಾದಾಗ ತಮ್ಮ ಮಕ್ಕಳಿಗೂ ಹೀಗೆಯೇ ಆಧ್ಯಾತ್ಮದ ಮತ್ತು ಮಹಾತ್ಮರ ಚಿಂತನೆಗಳನ್ನು ಬಿತ್ತುತ್ತಾ ಇದ್ದರು. ಈ ಪರಿಪಾಠ ಕೆಲವು ವರ್ಷಗಳ ಕಾಲ ಸರಾಗವಾಗಿ ನಡೆಯಿತು. ಇದರಿಂದ ಮಕ್ಕಳಲ್ಲಿ ಮಾನವೀಯ ಗುಣಗಳು ಮೌಲ್ಯಯುತವಾಗಿ ಮತ್ತು ಸಹಜವಾಗಿ ಬೆಳೆದು ಬರುತ್ತಿದ್ದವು. ಆದರೆ ಈಚೆಗೆ ಜಾಗತೀಕರಣದ ತೀವ್ರತೆಯಲ್ಲಿ ಆಧುನಿಕ ಜೀವನ ಶೈಲಿ ಅನಿವಾರ್ಯವಾಯಿತು. ಕಾರಣ ಕೆಲಸ ಕಾರ್ಯಗಳ ಒತ್ತಡವಲ್ಲದೆ ಬೆಲೆ ಏರಿಕೆಯಿಂದ ಹೆಚ್ಚೆಚ್ಚು ದುಡಿಮೆಯ ಹಂಬಲದಲ್ಲಿ ಇಂದು ಯಾರಿಗೂ ಹೇಳುವುದಕ್ಕೂ ಕೇಳುವುದಕ್ಕೂ ಪುರ್ಸೊತ್ತಿಲ್ಲ. ಇದರಿಂದ ಮಕ್ಕಳೂ ಸಹ ಕೇವಲ ಹೋಂವರ್ಕ್, ಪರೀಕ್ಷೆ ಮತ್ತು ಅಂಕಗಳು ಎಂಬುದರ ಕಡೆಗೆ ಹೆಚ್ಚು ಹೆಚ್ಚು ಗಮನ ನೀಡುತ್ತಿದ್ದಾರೆ. ಇಂದು ಎಲ್ಲ ಹಿರಿಯರಿಗೆ ತಮ್ಮ ಮಕ್ಕಳು ಪುಸ್ತಕದ ಹುಳುವಾಗಿರಬೇಕೇ ಹೊರತು ಬೇರೆ ಯಾವುದರ ಕಡೆಗೂ ಗಮನ ಕೊಡಬಾರದೆಂಬ ನಿರ್ಬಂಧ ಹಾಕಿದ್ದಾರೆ. ಓದಿ ಓದಿ ತೇರ್ಗಡೆ ಹೊಂದಿ ದೊಡ್ಡ ದೊಡ್ಡ ಕೆಲಸ ಹಿಡಿಯಬೇಕು, ಕೈತುಂಬ ಸಂಪಾದನೆ ಮಾಡಬೇಕು, ಜೀವನದ ಗುರಿ ಅಂದರೆ ಇದಿಷ್ಟೇ ಎಂಬ ಗಡಿರೇಖೆಗಳನ್ನು ಹಾಕಿದ್ದಾರೆ. ಹಾಗಾಗಿ ಪರಂಪರೆಯ ಅನುಕರಣೆ, ಪುನರಾವರ್ತನೆ ಬಹಳಷ್ಟು ಮನೆಗಳಲ್ಲಿ ನಿಂತು ಹೋಗಿದೆ. ಇದರಾಚೆಗೆ ಮಹಾತ್ಮರ ಚಿಂತನೆಗಳು, ಆಧ್ಯಾತ್ಮದ ವಿಚಾರಗಳು, ಮಾನವೀಯ ಗುಣಗಳನ್ನು ಬೆಳೆಸಿಕೊಳ್ಳಬೇಕೆಂಬ ಒಂದು ಮಾತನ್ನೂ ಹೇಳಲಾರರು. ಇದರಿಂದ ಇಂದಿನ ಬಹಳಷ್ಟು ಮಕ್ಕಳಲ್ಲಿ ದಯೆ, ಆತ್ಮೀಯತೆ, ಮಾನವೀಯತೆ, ನೈತಿಕತೆ, ಸಹಾನುಭೂತಿ, ಶಾಂತಿ, ಅನುಕಂಪ, ಅನುರಾಗ, ಸಹಾಯದ ಮನೋಭಾವ, ಗೌರವ, ವಿನಯ, ಪ್ರಾರ್ಥನೆ, ನಂಬಿಕೆಗಳೆಲ್ಲ ಮಾಯವಾಗಿವೆ. ಕೇವಲ ಹಣ, ಅಧಿಕಾರವಿದ್ದರೆ ಬೇಕಾದ್ದನ್ನು ಪಡೆಯಬಹುದೆಂಬ ಭ್ರಮೆಯಲ್ಲಿದ್ದಾರೆ. ಇಂದು ಹಣವಿದ್ದರೆ ಎಲ್ಲವೂ ಸಿಗುತ್ತದೆ. ಪ್ರತಿಯೊಂದು ಆರ್ಡರ್ ಮಾಡಿದರೆ ಮನೆಗೇ ಬರುತ್ತದೆ. ಯಾವುದಕ್ಕೂ ಇತರರನ್ನು ಅವಲಂಬಿಸುವ ಪ್ರಶ್ನೆಯೇ ಇಲ್ಲ.
ಆದರೆ ಇದರಿಂದ ಮಾನವೀಯ ಸ್ಪಂದನೆ ಸಿಗಲಾರದು. ಇದನ್ನು ಮಾತ್ರ ಬೆಲೆ ಕಟ್ಟಿ ಕೊಂಡುಕೊಳ್ಳಲಾಗದು. ಸಮಾಜದಲ್ಲಿ ಮಾನವೀಯ ಮೌಲ್ಯಗಳು ಅವಿಭಾಜ್ಯ ಅಂಗಗಳು. ಪ್ರತಿಯೊಬ್ಬ ವ್ಯಕ್ತಿಯ ವ್ಯಕ್ತಿತ್ವದೊಳಗೆ ಅಡಗಿರುವಂಥವು. ಇವು ಜೀವನವನ್ನು ಸಾರ್ಥಕಗೊಳಿಸುವಲ್ಲಿ ಅತ್ಯುತ್ತಮವಾಗಿರುತ್ತವೆ, ಚಿಂತೆಯಿಂದ ಮುಕ್ತಗೊಳಿಸುತ್ತವೆ. ಇಂದಿನ ಮಕ್ಕಳಲ್ಲಿ ಮಾನವೀಯ ಅನುಕಂಪ ಹೊರತೆಗೆಯುವುದು, ಪೋಷಿಸುವುದು ಪ್ರತಿಯೊಬ್ಬ ಕಾಳಜಿಯುಳ್ಳ ಪೋಷಕರ ಜವಾಬ್ದಾರಿಯಾಗಿದೆ. ಬಾಲ್ಯದಲ್ಲಿ ಮಕ್ಕಳಿಗೆ ಕೇವಲ ಕ್ರೀಡಾಸಕ್ತಿ, ಯೌವನದಲ್ಲಿ ಭೋಗಾಸಕ್ತಿಯ ಕಡೆಗೆ ಹೊರಳಿಸಿದರೆ ಮುಂದೆ ವೃದ್ಧಾಪ್ಯದಲ್ಲಿ ಅವರು ಚಿಂತಾಮಗ್ನರಾಗುತ್ತಾರೆ. ಬಾಲ್ಯದಲ್ಲಿ ಸ್ವಲ್ಪ ಮಟ್ಟಿಗಾದರೂ ಭಗವಂತನಲ್ಲಿ ಭಕ್ತಿ ರೂಢಿಸಿಕೊಳ್ಳಬೇಕು. ಯೌವನದಲ್ಲಿ ವಿಷಯಾಕರ್ಷಣೆಗಳ ಮಧ್ಯೆಯೂ ಅದನ್ನು ಮುಂದುವರೆಸಿದರೆ ವೃದ್ಧಾಪ್ಯದಲ್ಲಿ ಚಿಂತಾಮಗ್ನ ಆಗಲಾರರು. ಮಾನವೀಯತೆಯೆಂದರೆ ಇತರರಿಗೆ ಸಹಕರಿಸುವುದು, ಆತ್ಮೀಯ ಭಾವನೆ ವ್ಯಕ್ತಪಡಿಸುವುದು, ಸ್ಪಂದಿಸುವುದು, ಪ್ರೀತಿಯಿಂದ ಮಾತಾಡಿಸುವುದು ಅಷ್ಟೆ. ಹೀಗೆ ಕೊನೆಯವರೆಗೂ ಇಂಥ ವಿಷಯಗಳಲ್ಲಿ ಒಬ್ಬರಿಂದೊಬ್ಬರು ಪಾಲನೆ ಪೋಷಣೆ ಮಕ್ಕಳಲ್ಲಿ ಮಾಡಿಕೊಂಡು ಬಂದರೆ ಮನುಷ್ಯ ಅಳಿದರೂ ಇತರರ ಮನದಲ್ಲಿ ಮಾನವೀಯ ಮೌಲ್ಯಗಳು ಗಟ್ಟಿಯಾಗಿ ಉಳಿಯುತ್ತವೆ.
Doctor Rajashekhara Jamadandi ಅವರಿಂದ Chinthana ಕೇಳಿದಿರಿ.